ಎಲ್ಎಲ್ಆರ್ ರಸ್ತೆಯಲ್ಲಿ ಪ್ರಾರಂಭವಾಗಲಿರುವ ಬಾರ್ ಅಂಡ್ ರೆಸ್ಟೋರೆಂಟ್ಗೆ ಅನುಮತಿ ಕೊಡಬಾರದು ಎಂದು ಆಗ್ರಹಿಸಿ ಸಹ್ಯಾದ್ರಿ ಕನ್ನಡ ಸಿರಿ ಬಳಗದ ವತಿಯಿಂದ ಅಬಕಾರಿ ಅಧಿಕಾರಿಗಳಿಗೆ ಮನವಿ ಸಲ್ಲಿಕೆ ಮಾಡಲಾಯಿತು. ಪಕ್ಕದಲ್ಲಿಯೇ ಸರ್ಕಾರಿ ಶಾಲೆ ಇದೆ, ಗಣಪತಿ ದೇವಸ್ಥಾನ ಇದೆ, ನರ್ಸಿಂಗ್ ಹೋಂಗಳು ಇದ್ದಾವೆ. ಇವುಗಳ ಮಧ್ಯೆ ಬಾರ್ ಅಂಡ್ ರೆಸ್ಟೋರೆಂಟ್ ಇರುವುದು ನಿಯಮಕ್ಕೆ ವಿರುದ್ಧವಾಗಿದೆ. ಇವುಗಳಿಗೆ 1 ಕಿಲೋಮೀಟರ್ ದೂರವಿರಬೇಕು ಎಂಬ ನಿಯಮವಿದ್ರೂ ಅನುಮತಿ ಕೊಟ್ಟಿರುವುದು ಸರಿಯಲ್ಲ. ಕೂಡಲೇ ಅನುಮತಿ ರದ್ದು ಮಾಡಬೇಕು ಎಂದು ಒತ್ತಾಯಿಸಿದರು.
Shivamogga ನಗರ ಹೆಡ್ ಕ್ವಾರ್ಟರ್ ಆದಂಥ ಹಾಟ್ ಸ್ಪಾಟ್ಸು ಎಲ್ಲೆಲ್ಲ ರಸ್ತೆಯಲ್ಲಿ ಇರುವಂಥ ಟೌನ್ ಪ್ಯಾಲೇಸ್ ಅಂತ ಉಡುಪಿ ಹೋಟೆಲ್ಲು ಓಪನ್ ಆಗಿದೆ. ಅದರಲ್ಲಿ CL7 ಅಂತ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಆಗ್ತಾಯಿದೆ. ಅಲ್ಲಿ ಶಾಲಾ ಸ್ಕೂಲು ಮತ್ತು ಹಾಸ್ಪಿಟಲ್ಸು, ಟೆಂಪಲ್ಲು ಎಲ್ಲ ಇರುವ ಇದರಿಂದ ಅಲ್ಲಿ ಆ ಜಾಗನೇ ಒಂಥರ ವಿಭಿನ್ನ ರೀತಿ ಹಾಳಾಗುವಂಥ ಇದನ್ನು ಜನಗಳನ್ನ ಹದಗೆಡ್ಸೋಕ್ಕೆ ಅಂತ ಅಲ್ಲಿ ಮಾಡ್ತಾಯಿದ್ದಾರೆ. ಇದನ್ನು ಯಾವುದೇ ಕಾರಣಕ್ಕೂ ಆಗಬಾರ್ದು ಅಂತಂದು ನಾವು DC ಅವ್ರಿಗೂ ಮನವಿ ಕೊಟ್ಟಿದ್ದೀವಿ, ಎಕ್ಸೈಸ್ DC ಅವ್ರಿಗೂ ಇವ್ರಿಗೂ ಎಲ್ಲ ಮನವಿ ಕೊಟ್ಟಿದ್ದೀವಿ. ಅದು ಯಾವುದೇ ಕಾರಣಕ್ಕೂ shivamogga ನಗರದಲ್ಲಿ ಸ್ವಚ್ಛತೆಯಾಗಿರುವಂಥ ಜಾಗ ಅದು. ಅಲ್ಲಿ ಸಣ್ಣ ಶಾಲಾ ದುರ್ಗಿಗುಡಿ LLR road ರಸ್ತೆಯಲ್ಲಿರುವಂಥ ಟೌನ್ ಪ್ಯಾಲೇಸು, ಆ ಸುಭದ್ರ ಲಾಡ್ಜ್ ಎದುರು ಇರುವಂಥ ಟೌನ್ ಪ್ಯಾಲೇಸ್ ಅಂತ ಓಪನ್ ಆಗ್ತಾಯಿದೆ. ಅದು ಅಲ್ಲಿ ಆಹಾರ ಪದ್ಧತಿಗೇನು ನಾವೇನು ವಿರೋಧ ಮಾಡ್ತಾಯಿಲ್ಲ. ಹೋಟೆಲ್ ಆಗಲಿ, ವೆಜಿಟೇರಿಯನ್ ಆಗಲಿ, ನಾನ್ ವೆಜ್ ಆಗಲಿ, ಅದಕ್ಕೇನು ವಿರೋಧ ಮಾಡ್ತಾಯಿಲ್ಲ ನಾವು. ಅಲ್ಲಿ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಬೇಡ ಅಂತ ನಾವು ನಮ್ಮ ಸಂಘಟನೆ ವತಿಯಿಂದ, shivamogga ಜಿಲ್ಲಾ ಸಹ್ಯಾದ್ರಿ ಕನ್ನಡ ಸಿರಿಬಳಗ ವತಿಯಿಂದ ವಿರೋಧ ಮಾಡ್ತಾಯಿದ್ದೀವಿ. ಅದನ್ನು ಯಾವುದೇ ಕಾರಣಕ್ಕೂ ಈ ಜಾಗದಲ್ಲಿ ಆಗಬಾರ್ದು, ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಆಗಬಾರ್ದು ಅಷ್ಟೇ. ಮುಂದೆ DH ಅವ್ರಿಗೂ ಕೊಟ್ಟಿದ್ದೀವಿ. ಅವರು ಯಾವುದೇ ರೀತಿಯೂ ಅಲ್ಲಿ ಆಗಬಾರ್ದು ಅಂತ ನಾವು ವಿರೋಧ ಮಾಡಿದ್ವಿ. ಇನ್ನು ಮುಂದಿನ ರೀತಿಯಲ್ಲಿ ಅದು ಕೊಟ್ರಂದರೆ ನಾವು ಇಲ್ಲಿ ಎಕ್ಸೈಸ್ DC ವಿರುದ್ಧ ಆಗಲಿ, ಇನ್ನೊಬ್ಬರಾಗಿರಿ ಅಲ್ಲಿ ಕೊಟ್ಟು ಯಾರು ಕೊಡ್ತಾರೋ ಪರ್ಮಿಷನ್ ಅವ್ರ ವಿರುದ್ಧ ಇನ್ನೂ ಉಗ್ರವಾದಂಥ ಹೋರಾಟವನ್ನು ಹಮ್ಮಿಕೊಳ್ತೀವಿ ಸಾರ್ವಜನಿಕವಾಗಿ. ಅಲ್ಲಿ ನಿವಾಸಿಗಳು ಸಮೇತನೂ ತುಂಬಾ ವಿರೋಧ ಮಾಡ್ತಾಯಿದ್ದಾರೆ. ಪರ್ಮಿಷನ್ನು ಸಿಕ್ಕಿದೆ, ಅದು ರಿನ್ಯೂವಲಿಗೆ ಬಂದಿದೆ. ಅದು ರಿನ್ಯೂವಲನ್ನು ಆಗಬಾರ್ದು, ತಡೆಗಟ್ಟಬೇಕು. ಹೋಟ್ಲು ಮಾಡ್ತೀವಿ ಅಂತಂದು ಇರಲಿಲ್ಲ, ಹಾಸ್ಪಿಟ್ಲ್ ಅಂತ ಮಾಡಿದ್ದವ್ರು ಫಸ್ಟ್ ಸ್ಟಾರ್ಟಿಂಗು. ಆಮೇಲೆ ಲಾಡ್ಜಿಗೆ ಹೋದರು, ಲಾಡ್ಜ್ ಮಾಡ್ತೀವಿ ಅಂತ. ಲಾಡ್ಜ್ ಮಾಡಲಿ ಇಲ್ಲ ಇನ್ನೊಂದು ಮಾಡಲಿ, ವೆಜಿಟೇರಿಯನ್ ಮಾಡಲಿ, ನಾನ್ ವೆಜ್ ಮಾಡಲಿ, ನಾವು ಅದಕ್ಕೆ ವಿರೋಧ ಇಲ್ಲ. ಬಾರ್ ಆ್ಯಂಡ್ ರೆಸ್ಟೋರಿಗೆ ಅಷ್ಟೇ ನಾವು ವಿರೋಧ. ನಾವು ಇದಕ್ಕೆ ನಾವು ನಮ್ಮ ಸಂಘಟನೆ ವತಿಯಿಂದ ಮತ್ತು ಹಲವಾರು ಎಲ್ಲ ಸಂಘ ಸಂಸ್ಥೆಯವರು ನಾವು ಬಂದು ಇಲ್ಲಿ ಮನವಿ ಕೊಟ್ಟಿದ್ವಿ. ಇದು ಇನ್ನೂ ಮುಂದಿನ ರೀತಿಯಲ್ಲಿ ಕೊಟ್ಟರೆ ಅಂದರೆ ಇನ್ನೂ ಉಗ್ರವಾದಂಥ ಹೋರಾಟವನ್ನು ಹಮ್ಮಿಕೊಳ್ತೀವಿ.